ಕಾರ್ಮಿಕ ವಿಭಾಗದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಲಕ್ಕೇನಹಳ್ಳಿ ಹನುಮಂತಯ್ಯ ಅವರನ್ನು ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಕೆ.ಪುಟ್ಟಸ್ವಾಮಿ ಗೌಡ್ರು ನೇಮಕ ಮಾಡಿ ಆದೇಶ ಪತ್ರ ನೀಡಿದರು. ಶಾಸಕರಾದ ಶ್ರೀನಿವಾಸ್ ಅವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಸಿಆರ್ ಗೌಡ ಅವರು, ಡಾಕ್ಟರ್ ವಿ ಅಂಜಿನಪ್ಪ ಅವರು ಲಕ್ಕೇನಹಳ್ಳಿ ಹನುಮಂತಯ್ಯ ಅವರಿಗೆ ಆಶೀರ್ವಾದ ಮಾಡಿ ಪಕ್ಷ
ಆಗಿದೆ, ಏನು ಹೇಳ್ತೀರಾ ಸರ್?
ಬಹಳ ಖುಷಿ ಆಗ್ತಿದೆ ಸರ್. ಪಕ್ಷ ಸಂಘಟನೆಯಲ್ಲಿ ತೊಡ್ಕೊಳ್ಳಿಕ್ಕೆ ನಮ್ಮ ಸಿ.ಆರ್. ಗೌಡರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಹಾಗೂ ಡಾಕ್ಟರ್ ಆಂಜನಪ್ಪನವರ ಶಿಫಾರಸಿನ ಮೇರೆಗೆ ಮತ್ತು ನಮ್ಮ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿಗೌಡರ ಆಶೀರ್ವಾದದಿಂದ ಇವತ್ತಿನ ದಿವಸ ಪಕ್ಷಕ್ಕೆ ಹೆಚ್ಚಿನದಂಥ ಒಂದು ಜವಾಬ್ದಾರಿ ಕೊಟ್ಟು ಕಾರ್ಮಿಕ ವಿಭಾಗದಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕಾರ್ಯಕರ್ತರನ್ನು ಮತ್ತು ಕೂಲಿ ಕಾರ್ಮಿಕರನ್ನು ಒಗ್ಗೂಡಿಸಿಕೊಂಡು ಪಕ್ಷವನ್ನು ಸಂಘಟನೆ ಮಾಡ್ತಾ, ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಸರಿಪಡಿಸ್ತಾ, ನಿರುದ್ಯೋಗಿಗಳಿಗೆ ಉದ್ಯೋಗಗಳನ್ನು ದೊರಕಿಸ್ಕೊಡ್ತಾ ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿನ ನನಗೆ ವಹಿಸಿದ್ದಾರೆ. ಅದನ್ನು ಶ್ರದ್ಧಾ ಕಾಯ ಮನಸ್ಸಿನಿಂದ ಸ್ಥಳೀಯ ನಾಯಕರುಗಳನ್ನು, ಸ್ಥಳೀಯವಾಗಿರ್ತಕ್ಕಂಥ MLA ಅವರ ಶಾಸಕರುಗಳನ್ನು, MP ಅವರನ್ನ ನಾವು ಭೇಟಿಯಾಗಿ ಅವರಿಂದ ಸಜೆಷನ್ಗಳು, ಸಹಕಾರಗಳೊಂದಿಗೆ ಸ್ಥಳೀಯ ನಾಯಕರಿಂದ ಹಿಡಿದು ಎಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು ಇಡೀ ಕರ್ನಾಟಕದ ರಾಜ್ಯದಾದ್ಯಂತ ಎಲ್ಲ ಭಾಗದಲ್ಲಿಯೂ ಕೂಡ ನಾವು ಕಾರ್ಮಿಕರ ಪರವಾಗಿ ಪಕ್ಷ ಸಂಘಟನೆ ಮಾಡ್ತಾ ಅವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿನ ನಾವು ವಹಿಸ್ಕೊಂಡಿದ್ದೀವಿ ಸರ್.
ಸರ್, ನೀವು ಪಂಚಾಯತ್ ಸದಸ್ಯರಾಗಿ ಆಲ್ರೆಡಿ ಸಂಘಟನೆ ಬಗ್ಗೆ ನೀವು ಹೆಸರು ಇರ್ತೀರಾ?
ನಾವು ಮೂರು ಬಾರಿ ಪಂಚಾಯತಿ ಸದಸ್ಯರಾಗಿ ಗ್ರಾಮೀಣ ಭಾಗದಲ್ಲಿ ನಾವು ಕೂಲಿ ಕಾರ್ಮಿಕರು ಸಂಘಟಿತ ಮತ್ತು ಅಸಂಘಟಿತ ಕಾರ್ಯಕ್ರಮಗಳನ್ನು ಮಾಡ್ತಾ ಅವರಿಗೆ ಏನು ಲೇಬರ್ಸ್ ಇದ್ದಾರೆ, ಅವ್ರಿಗೆ ಏನು ತೊಂದರೆ ಆಗಿದೆ, ಕೆಲವೊಂದು ಅನಾನುಕೂಲ ಆಗಿರ್ತಕ್ಕಂಥದ್ದು ನಮ್ಮ ಕಣ್ಣು ಕಾಣ್ತಾ ಇದೆ. ಅವ್ರ ಹೆಸರಿನಲ್ಲಿ ಆಗ್ತಕ್ಕಂಥದ್ದು 15,000 ಸಂಬಳ ಆದರೆ ಅವರು ಲೇಬರ್ ಮುಖಾಂತರ ಕೊಡ್ತಕ್ಕಂಥದ್ದು 9,000, 10,000 ಹಿಂಗೆ ಟೆಂಡರ್ಗಳು ತಗೊಂಡು ಮಾಡ್ತಾ ಇದ್ದಾರೆ. ನೇರವಾಗಿ ಕಂಪ್ನಿ ಮಾಲೀಕರೇ ತಗೊಳ್ತಕ್ಕಂಥ ಒಂದು ಏನು ಕೆಲಸ ಕಾರ್ಯಗಳನ್ನ.